Bigg Boss ಮನೆಯಲ್ಲಿ ಗಿಲ್ಲಿ ಯಾವಾಗಲೂ ಮನರಂಜನೆ ಕೊಡುವಂತ ಸ್ಪರ್ಧಿ, one and only true entertainer. ಅವರ ಹಾಸ್ಯ, ಅವರ ಪಂಚ್ಗಳು, ಅವರ ಸ್ಟೈಲ್ ಇವನ್ನೆಲ್ಲ ವೀಕ್ಷಕರು ಮಿಸ್ ಮಾಡ್ತಾ ಇಲ್ಲ. ಆದ್ರೆ ಮೂರನೇ ವಾರದಲ್ಲಿ ಕಿಚ್ಚ ಸುದೀಪ್ ಅವರಿಗೆ ಕೊಟ್ಟಂತಹ ಚಪ್ಪಾಳೆ ಗಿಲ್ಲಿಗೆ ಬೂಸ್ಟ್ ಕೊಡಬೇಕಾಗಿರುವಂತಹ ಜಾಗದಲ್ಲಿ ಅಲ್ಲೇ ಸ್ಟಕ್ ಆಗ್ಬಿಟ್ರಾ ಅನ್ನೋ ಹಾಗಾಗಿದೆ. ಚಪ್ಪಾಳೆ ನೆನಪಿನಲ್ಲಿ ನಿಂತು ಆಟದ ಗಂಭೀರತೆ ಕಡೆ ಗಿಲ್ಲಿ ಅವರ ಗಮನ ಕಡಿಮೆ ಆಗ್ತಾ ಇದೆ ಅನ್ನೋದು ಮನೆಯವರಿಗೂ ವೀಕ್ಷಕರಿಗೂ ಈಗ ಸ್ಪಷ್ಟವಾಗಿ ಪ್ರಶ್ನೆಯಾಗಿ ಕಾಡ್ತಾ ಇದೆ. ಮೂರನೇ ವಾರದಲ್ಲಿ ರಕ್ಷಿತಾ ಶೆಟ್ಟಿ ಮೇಲೆ ನಡೆದಂತಹ ತಪ್ಪು ಆರೋಪಗಳ ಸಂದರ್ಭದಲ್ಲಿ ಗಿಲ್ಲಿ ಮಾತ್ರ ರಕ್ಷಿತಾ ಪರ ನಿಂತಿದ್ರು. ಇದಕ್ಕೆ ಬೇಕಾದಂತಹ ಗೌರವವಾಗಿ ಕಿಚ್ಚ ಸುದೀಪ್ ಸರ್ ಚಪ್ಪಾಳೆಯನ್ನ ಕೊಟ್ಟಿದ್ರು. ಆದ್ರೆ ಈಗಲೂ ಕೂಡ ನನಗೆ ಚಪ್ಪಾಳೆ ಸಿಕ್ಕಿದೆ ಅಂತ ಹೇಳ್ತಾ ಓಡಾಡೋದು, ಮಾಡಿದ ಸಾಧನೆ ಅದೊಂದೇನಾ ಅನ್ನುವಂಥ ಪ್ರಶ್ನೆ ಮನೆ ಒಳಗೂ ಹೊರಗೂ ಕೇಳ್ಬರ್ತಾ ಇದೆ. ಯಾರಾದ್ರೂ ನೀನೇನ್ ಮಾಡಿರೋ ಅಂದ್ರೆ ನೀನೇನ್ ಸಾಧನೆ ಮಾಡಿದ್ಯಾ ಅಂತ ಕೇಳಿದ್ರೆ ಗಿಲ್ಲಿ ನೇರವಾಗಿ ಆ ಚಪ್ಪಾಳೆ ಬೋರ್ಡ್ ಕಡೆ ಬೆರಳು ಮಾಡಿ ತೋರಿಸ್ತಾರೆ. ಮನರಂಜನೆ ಕೊಡ್ತಾ ಇದ್ದಾರೆ, ಓಕೆ, ಆದ್ರೆ ಟಾಸ್ಕ್ಗಳ ವಿಚಾರದಲ್ಲಿ ಗಿಲ್ಲಿ ಗಂಭೀರ ಆಗ್ತಾ ಇಲ್ಲ ಅನ್ನೋದು ದೊಡ್ಡ ಸಮಸ್ಯೆ. ಗಿಲ್ಲಿ ದಿನವಿಡೀ ಜೋಕ್ ಮಾಡ್ಲಿ, ಫನ್ ಮಾಡ್ಲಿ, ಆದ್ರೆ ಟಾಸ್ಕ್ ಸಮಯದಲ್ಲಿ ಕೂಡ ಅದೇ ಮಾಯೆ ಮುಂದುವರೆದ್ರೆ ಅದು ಮನರಂಜನೆ ಆಗೋಲ್ಲ, ದೌರ್ಬಲ್ಯ. ಇನ್ನು ಅಶ್ವಿನಿ ಗೌಡ ಕೂಡ ಇದೇ ವಿಚಾರಕ್ಕೆ ಗಿಲ್ಲಿಗೆ ಕ್ಲಾಸ್ ತಗೊಂಡಿದ್ರು. ರಘು ಮೂರನೇ ವಾರಕ್ಕೆ ಬಂದು ಕ್ಯಾಪ್ಟನ್ ಆದ್ರೂ ನೀನೇನ್ ಮಾಡಿದ್ಯಾ ಅಂತ ಪ್ರಶ್ನೆಯನ್ನ ಗಿಲ್ಲಿಗೆ ಕೇಳಿದ್ರು. ಅಶ್ವಿನಿ ಮುಂದುವರಿಸಿ ಹೇಳ್ತಾರೆ, ಕ್ಯಾಪ್ಟನ್ಸಿ ರೇಸ್ಗಾದ್ರೂ ನೀನು ಒಂದ್ಸಲನಾದ್ರೂ ಹೋಗಿದ್ಯಾ? ಕ್ಯಾಪ್ಟನ್ ಕೈ ಹಿಡ್ಕೊಂಡು ನಾನು ವೈಸ್ ಕ್ಯಾಪ್ಟನ್ ಅಂತ ಸ್ವಯಂ ಘೋಷಿತ ವೈಸ್ ಕ್ಯಾಪ್ಟನ್ ಆಗೋದು ಅದು ಸಾಧನೆ ಅಲ್ಲ, ಬಕೆಟ್ ಹಿಡಿಯೋದು ಅಂತ ಹೇಳ್ತಾರೆ ಅಂತ ಕೇಳ್ತಾರೆ. ಇನ್ನು ವೀಕ್ಷಕರಲ್ಲೂ ಕೂಡ ಇದೇ ಗೊಂದಲ ಉಂಟಾಗಿದೆ. ಅವರೆಲ್ಲರೂ ಹೇಳ್ದಾಗೆ ಗಿಲ್ಲಿ ಇಲ್ಲೇ ಸ್ಟಕ್ ಆಗ್ಬಿಡ್ತಾರಾ ಅಂತ. ಈಗ ಗಿಲ್ಲಿ ಮುಂದೇನ್ ಮಾಡ್ತಾರೆ? ಕಿಚ್ಚನ ಚಪ್ಪಾಳೆ ನೆನಪಲ್ಲೇ ಅದೊಂದೇ ಸಾಕು ಅಂತ ಹಾಗೆ ಸುಮ್ಮನಾಗ್ತಾರಾ, ಅಥವಾ ಇವರೆಲ್ಲರ ಒಂದು ಪ್ರಶ್ನೆಗೆ ಇವರ ಮಾತಿಗೆ ನಾನು ಪ್ರೂವ್ ಮಾಡಿ ಉತ್ತರ ಕೊಟ್ಟೆ ಕೊಡ್ತೀನಿ ಅಂತ ಸಾಧಿಸಿ ತೋರಿಸ್ತಾರ? ಆದ್ರೆ ಅಭಿಮಾನಿಗಳಂತೂ ಗಿಲ್ಲಿ ಮೇಲೆ ಸಂಪೂರ್ಣ ನಂಬಿಕೆಯನ್ನ ಇಟ್ಕೊಂಡಿರೋದಂತೂ ನಿಜ. ಆ ನಂಬಿಕೆಯನ್ನ ಗಿಲ್ಲಿ ಮೋಸ ಮಾಡಲ್ಲ ಅನ್ನೋದು ಅಷ್ಟೇ ನಿಜ.